ಹಾಯ್, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
Hattrick hero Shivarajkumar ಅವರ ಬಹುನಿರೀಕ್ಷಿತ ಚಿತ್ರ ಟಗರು. ಈ ಚಿತ್ರದಲ್ಲಿಯ ಆಕ್ಷನ್ ಸನ್ನಿವೇಶಗಳಿಗಾಗಿ ಸುಮಾರು 500 ಜನದ ಚಿತ್ರತಂಡವು ಹಗಲು ರಾತ್ರಿ ಶ್ರಮಿಸುತ್ತಲಿದ್ದು, ಸೂರಿಯವರ ನಿರ್ದೇಶನದಲ್ಲಿ ಚಿತ್ರ ತೆರೆ ಕಾಣಲಿದೆ. ಇನ್ನು ಈ ಚಿತ್ರಕ್ಕಾಗಿ ನಮ್ಮ ಶಿವಣ್ಣ ಅವರು ವಿಶೇಷವಾದ ವಾಹನ ಚಾಲನೆ ಮಾಡಿದ್ದಾರೆ. ಅದೇನು ಅಂತ ಗೊತ್ತಾಗಬೇಕಿದ್ರೆ ಇಲ್ಲಿ ನೋಡಿ. ಟಗರು ಚಿತ್ರದಲ್ಲಿ ನಟ ಧನಂಜಯ್, ವಸಿಷ್ಠ ಸಿಂಹ, ಭಾವನಾ ಮತ್ತು ಮಾನ್ವಿತಾ ಹರೀಶ್ ಸೇರಿದಂತೆ ದೊಡ್ಡ ತಾರಾ ಬಳಗವೇ ಸೇರಿದೆ. ಅತ್ಯುತ್ತಮ ಆಕ್ಷನ್ ಚಿತ್ರಗಳು, ನೈಜ ಪರಿಸರದಲ್ಲಿ ಚಿತ್ರೀಕರಣಕ್ಕೆ ಹೆಸರಾದ ಸೂರಿ ಈ ಚಿತ್ರದಲ್ಲಿಯೂ ಹಲವು ಕುತೂಹಲಗಳನ್ನ ಉಳಿಸಿಕೊಂಡಿದ್ದಾರೆ. ಟಗರು ಸಿನಿಮಾದ ಕ್ಲೈಮ್ಯಾಕ್ಸ್ ಪೂರ್ವ ದೃಶ್ಯದ ಚಿತ್ರೀಕರಣದಲ್ಲಿ ವಿನೂತನ ಆಕ್ಷನ್ ದೃಶ್ಯಗಳನ್ನು ಸ್ಟಂಟ್ ಮಾಸ್ಟರ್ ಜಾಲಿ ಬಾಸ್ಟಿನ್ ನಿರ್ದೇಶಿಸಿದ್ದಾರೆ. ಈ ಒಂದು ನಿರ್ದಿಷ್ಟ ದೃಶ್ಯವನ್ನ ಚಿತ್ರೀಕರಿಸುವುದಕ್ಕಾಗಿಯೇ ನಿರ್ಮಾಪಕ ಕೆಪಿ ಶ್ರೀಕಾಂತ್ ಅವರಿಗೆ 80 ಲಕ್ಷ ರೂಪಾಯಿ ಖರ್ಚಾಗಿದೆಯಂತೆ. 500 ಜನ ಅವಿರತವಾಗಿ ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರಂತೆ. ಈಗ ಈ ಚಿತ್ರೀಕರಣದ ಬಗ್ಗೆ ಮಾಹಿತಿ ನೀಡುವ ನಿರ್ದೇಶಕ ಸೂರಿ, ಇದು ಜಾತ್ರೆಯ ಸೆಟ್ ಆಗಿದ್ದು 6.5 ಎಕರೆ ಜಾಗದಲ್ಲಿ ಇದನ್ನ ನಿರ್ಮಿಸಲಾಗಿದ್ದು, ನಾಯಕ ನಟ shivarajkumar ಮತ್ತು ಖಳನಾಯಕ ಧನಂಜಯ್ ಮತ್ತು ಇತರ 50 ಜನ ಫೈಟರ್ಸ್ ಜೊತೆಗೆ ಇದು ನಡೆಯುತ್ತದೆ. ಇದಕ್ಕಾಗಿ ದೊಡ್ಡ ಟ್ರಕ್ ಒಂದನ್ನ ಶಿವಣ್ಣ ಓಡಿಸಿದ್ದಾರೆ. ನನಗೆ ಶಿವಣ್ಣ ಅವರ ಚಾಲನೆಯ ಅನುಭವದ ಬಗ್ಗೆ ಕುತೂಹಲ ಇತ್ತು ಮತ್ತು ಭಾರತದಲ್ಲಿ ಮಾರುತಿ ಕಾರ್ ಬಿಡುಗಡೆಯಾದಾಗ ಅದನ್ನು ಓಡಿಸಿದ ಮೊದಲ ಕೆಲವರಲ್ಲಿ ಅವರು ಒಬ್ರು ಅಂತ ತಿಳಿದು ಬಂತು. ಅಂದಿನಿಂದ ಅವರು ಎಲ್ಲಾ ರೀತಿಯ ಚಾಲನೆಯನ್ನು ಸಂತಸ ಪಟ್ಟಿದ್ದಾರೆ ಎನ್ನುತ್ತಾರೆ ಸೂರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.